ಒಡೆಯರಾದವರು ಯುಕ್ತವಲ್ಲದ ಕೆಲಸವನ್ನು ಮಾಡಿದರೂ ಅದನ್ನು ಯುಕ್ತವಾಗಿ ಮಾಡಬಲ್ಲರು. ಅದೇ ನೀಚರು ಸರಿಯಾದದನ್ನು ಕೂಡ ಕೆಡಿಸುತ್ತಾರೆ. ಅಮೃತದಂತಹ ವಸ್ತುವು ರಾಹುವಿಗೆ ಮೃತ್ಯುವಾಗಿ ಪರಿಣಮಿಸಿತು. ಅದೇ ಶಂಕರನು ವಿಷವನ್ನು ಕೂಡ ಕಂಠಭೂಷಣವಾಗಿ ಧರಿಸಿದನು. ಸಮರ್ಥರಾದವರು ಬೇರೆಯವರು ಅಸಾಧ್ಯ ಅಥವಾ ಅಯುಕ್ತವೆಂದು ಭಾವಿಸುವ ಕೆಲಸವನ್ನು ಕೂಡ ಸರಿಯಾಗಿ ಮಾಡಿ ಮುಗಿಸಬಲ್ಲರು. ಅದೇ ಅಸಮರ್ಥರಿಗೆ ಸುಲಭವಾದುದನ್ನು ಸರಿಯಾಗಿ ಮಾಡಲು ಬರುವುದಿಲ್ಲ, ಅದನ್ನು ಕೆಡಿಸಿ ಹಾಳು ಮಾಡುತ್ತಾರೆ. ಇವೆರಡಕ್ಕೂ ಉದಾಹರಣೆಗಳಾಗಿ ಶಂಕರ ಮತ್ತು ರಾಹುವಿನ ವೃತ್ತಾಂತವನ್ನು ಕೊಡಲಾಗಿದೆ. ನೀಚನಾದ ರಾಹುವಿಗೆ ಅಮೃತವನ್ನು ಕೊಟ್ಟರೂ ಪ್ರಯೋಜನವಾಗಲಿಲ್ಲ. ಶ್ರೇಷ್ಠನಾದ ಶಂಕರನು ವಿಷವನ್ನು ಕುಡಿದರೂ ಅದು ಕಂಠಕ್ಕೆ ಅಲಂಕಾರವಾಯಿತು. ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ ನಂತರ ಉಳಿಯುವ ಅನ್ನವನ್ನು ಊಟ ಮಾಡುವುದು ನಿಜವಾದ ಭೋಜನವಾಗುತ್ತದೆ. ಶತ್ರುಗಳಲ್ಲಿಯೂ ತೋರಿಸುವ ಆದರವೇ ನಿಜವಾದ ಸ್ನೇಹವಾಗಿರುತ್ತದೆ. ಯಾವುದು ಪಾಪವನ್ನು ನಿವಾರಿಸುತ್ತದೆಯೋ ಅದೇ ವಿಶೇಷವಾದ ತಿಳುವಳಿಕೆಯಾಗಿರುತ್ತದೆ. ಡಾಂಬಾಚಾರವಿಲ್ಲದೆ ಮಾಡುವುದೇ ಧರ್ಮವಾಗಿರುತ್ತದೆ. ಗೃಹಸ್ಥರು ತಾವು ಊಟ ಮಾಡುವ ಮೊದಲು ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ನಂತರ ಅನ್ನಶೇಷವನ್ನು ಮನೆಯವರು ಊಟ ಮಾಡಬೇಕು. ಶತ್ರುಗಳಲ್ಲಿಯೂ ಕೂಡ ದ್ವೇಷ ಭಾವನೆಯನ್ನು ತೋರಿಸದೆ ಮಿತ್ರತ್ವದಿಂದ ವರ್ತಿಸಬೇಕು. ಪಾಪ ಕಾರ್ಯಗಳು ಯಾವುದೆಂಬ ತಿಳುವಳಿಕೆಯನ್ನು ಹೊಂದಿದ್ದು ಅವುಗಳಿಂದ ದೂರವಿರಬೇಕು. ಧರ್ಮ ಕಾರ್ಯಗಳನ್ನು ಕೇವಲ ತೋರಿಕೆಗಾಗಿ ಇನ್ನೊಬ್ಬರನ್ನು ಮೆಚ್ಚಿಸಲು ಮಾಡದೆ ಮನಸ್ಸಿಟ್ಟು ಮಾಡಬೇಕು. ಇವೆಲ್ಲವೂ ಸತ್ಪುರುಷರ ಲಕ್ಷಣಗಳು. ಅಯೋಗ್ಯ ವ್ಯಕ್ತಿಗಳು ಮಣಿಯನ್ನು ಕಾಲಿನಿಂದ ಒಡೆಯಬಹುದು, ಗಾಜಿನ ಮಣಿಯನ್ನು ತಲೆಯಲ್ಲಿ ಧರಿಸಬಹುದು. ಆದರೆ ವ್ಯಾಪಾರದಲ್ಲಿ ಬೆಲೆ ಕಟ್ಟುವ ಸಮಯ ಬಂದಾಗ ಗಾಜಿಗೆ ಗಾಜಿನ ಬೆಲೆಯೇ ಸಿಕ್ಕುತ್ತದೆ. ಮಣಿಯು ಮಣಿಯಾಗಿ ಹೆಚ್ಚಿನ ಬೆಲೆಯನ್ನು ಪಡೆಯುತ್ತದೆ. ಕೆಲವು ಸಲ ಉತ್ತಮರಾದ ವ್ಯಕ್ತಿಗಳಿಗೆ ಸರಿಯಾದ ಸ್ಥಾನಮಾನ ಸಿಗದಿರುವುದು ಅಯೋಗ್ಯರು ಉತ್ತಮವಾದ ಸ್ಥಾನಗಳನ್ನು ಅಲಂಕರಿಸಬಹುದು. ಆದರೆ ಪರೀಕ್ಷಾ ರೂಪದಂತಹ ಯಾವುದಾದರೂ ಸಂದರ್ಭವು ಒದಗಿ ಬಂದಾಗ ಅವರ ನಿಜವಾದ ಯೋಗ್ಯತೆ ಬಯಲಾಗುತ್ತದೆ. ಶಾಸ್ತ್ರಗಳು ಅನಂತವಾಗಿವೆ, ವಿದ್ಯೆಗಳಂತೂ ಲೆಕ್ಕವಿಲ್ಲದಷ್ಟಿವೆ. ನಮಗೆ ಇರುವ ಕಾಲಾವಕಾಶವು ಬಹಳ ಕಡಿಮೆ, ಜೊತೆಗೆ ವಿಘ್ನಗಳು ಬೇರೆ. ಆದುದರಿಂದ ಹಂಸವು ನೀರಿನ ಮಧ್ಯದಲ್ಲಿ ಹಾಲನ್ನು ಮಾತ್ರ ಸ್ವೀಕರಿಸುವಂತೆ ಸಾರವಾದುದನ್ನು ಮಾತ್ರ ಗ್ರಹಿಸಬೇಕು. ವಿದ್ಯೆ ಎಂಬುದು ಅಪಾರವಾದ ಸಾಗರವಿದ್ದಂತೆ. ನಮ್ಮ ಜೀವಿತಾವಧಿಯಲ್ಲಿ ಅಷ್ಟನ್ನು ಕಲಿಯುವುದು ಅಸಾಧ್ಯ. ಆದುದರಿಂದ ಜ್ಞಾನ ಭಂಡಾರದಲ್ಲಿ ನಮಗೆ ಅವಶ್ಯವಾಗಿ ಬೇಕಾಗುವ ಸಾರವತ್ತಾದ ಭಾಗಗಳನ್ನು ಮಾತ್ರ ಕಲಿಯಬೇಕು. ಅನವಶ್ಯಕ ವಿಷಯಗಳಿಗಾಗಿ ಕಾಲವನ್ನು ವ್ಯರ್ಥ ಮಾಡಬಾರದು. ಇದಕ್ಕೆ ಹಂಸದ ದೃಷ್ಟಾಂತವನ್ನು ಕೊಟ್ಟಿದೆ. ಹಂಸವು ನೀರು ಬೆರೆತು ಹಾಲಿನಲ್ಲಿ ನೀರನ್ನು ಬಿಟ್ಟು ಹಾಲನ್ನು ಮಾತ್ರ ಸ್ವೀಕರಿಸುತ್ತದೆಂದು ಪ್ರತೀತಿ ಇದೆ.
ದೂರದಿಂದ ಬಂದಿರುವ, ದಾರಿಯಲ್ಲಿ ಬಳಲಿರುವ, ಸ್ವಾರ್ಥವೇನು ಇಲ್ಲದೆ ಅತಿಥಿಯು ಮನೆಗೆ ಬಂದಿರುವವನನ್ನು ಸತ್ಕರಿಸದೆ ಯಾರು ಊಟ ಮಾಡುತ್ತಾರೋ ಅವನು ಚಂಡಾಲನೆಂದು ಕರೆಯಲ್ಪಡುತ್ತಾನೆ. ಹಿಂದೆ ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡುತ್ತಿದ್ದರು ದಾರಿಯಲ್ಲಿ ಇಂದಿನಂತೆ ಉಪಹಾರ ಗೃಹಗಳೇ ಮುಂತಾದ ವ್ಯವಸ್ಥೆ ಇರಲಿಲ್ಲ. ದೂರದಿಂದ ಬಳಲಿ ಬೆಂಡಾಗಿ ಗೃಹಸ್ಥರ ಮನೆಯ ಬಾಗಿಲಿಗೆ ಬರುತ್ತಿದ್ದ ಇಂತಹವರನ್ನೇ ಅತಿಥಿಗಳೆಂದು ಕರೆಯುತ್ತಿದ್ದದ್ದು. ಕರೆಸಿಕೊಳ್ಳದೆ ಆಕಸ್ಮಿಕವಾಗಿ ಬರುವ ಇವರನ್ನು ಉಪನಿಷತ್ತು ಅತಿಥಿ ದೇವೋಭವ ಎನ್ನುತ್ತದೆ. ಇವರ ಜಾತಿ ನಾಮಾದಿಗಳನ್ನು ಕೂಡ ಕೇಳದೆ ಸತ್ಕರಿಸಿ ಊಟ ಹಾಕಿ ನಂತರ ಮನೆಯವರು ಊಟ ಮಾಡಬೇಕೆಂಬುದು ಧರ್ಮಶಾಸ್ತ್ರದ ನಿಯಮ. ಹಾಗೆ ಮಾಡದಿದ್ದರೆ ಅವನನ್ನು ಚಂಡಾಲನೆಂದು ತಿಳಿಯಬೇಕು. ನಾಲ್ಕು ವೇದಗಳನ್ನು ಓದಿರುತ್ತಾರೆ, ಅನೇಕ ಧರ್ಮಶಾಸ್ತ್ರಗಳನ್ನು ತಿಳಿದಿರುತ್ತಾರೆ, ಆದರೆ ಆತ್ಮಜ್ಞಾನವಿರುವುದಿಲ್ಲ. ಇದಕ್ಕೆ ಸೌಟಿನ ದೃಷ್ಟಾಂತವನ್ನು ಕೊಡುತ್ತಾರೆ. ಸೌಟನ್ನು ಸಾರಿನಲ್ಲಿ ಅದ್ದಿ ಅದ್ದಿ ತೆಗೆಯುತ್ತಿದ್ದರೂ ಅದಕ್ಕೇನು ಸಾರಿನ ರುಚಿ ತಿಳಿಯುವುದಿಲ್ಲ. ವೇದಾದಿಗಳು ಧರ್ಮಶಾಸ್ತ್ರಗಳ ಪಾಂಡಿತ್ಯವೇ ಬೇರೆ, ಆತ್ಮಜ್ಞಾನವೇ ಬೇರೆ. ಇವುಗಳನ್ನು ಓದದೆಯೇ ಜ್ಞಾನಿಯಾಗಿರಬಹುದು. ಇವುಗಳನ್ನೆಲ್ಲ ಓದಿದರೂ ಅವುಗಳ ಗೂಢಾರ್ಥವನ್ನು ತಿಳಿಯದೆ ಕೇವಲ ಅಕ್ಷರ ಪಂಡಿತನಾಗಿರಬಹುದು. ಸೌಟು ಇದಕ್ಕೆ ಸರಿಯಾದ ದೃಷ್ಟಾಂತವಾಗಿರುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.